ನೋಡಿ ನೋಡಿ, ಚಳಿ ಕಾಯಿಸ್ತಾನೆ ಇಲ್ಲಿ ಕೂತ್ಕೊಂಡು. ನೀರು ಕಾಯಿಸ್ತೀವಿ ಆಚೆ. ಇಲ್ಲಿ ಕೂತ್ಕೊಂಡು, ಈ ಕಲ್ ಮೇಲೆ ಕೂತ್ಕೊಂಡು ಚಳಿ ಕಾಯಿಸ್ತದೆ. ನಾವು ಬಂದಿದ ತಕ್ಷಣ ಬೈತಾರೆ ಅಂದ್ಬಿಟ್ಟು ಒಳಗೋಗಿ. ಇದು ಅವನ ಮನೆ. ಬಾ ಬರ. ಬಂದ. ಹೆಂಗ್ ಮಾಡ್ತಾನ ನೋಡಿ, ಮೈಯೆಲ್ಲ ಗಲೀಜು ಮಾಡ್ಕೊಂಬಿಡ್ತಾನೆ ಇವಾಗ ಮನೆ ಕಣ. ಇಲ್ಲಿ ನೋಡಿ ನೋಡಿ ನೋಡಿ,
ಅಲ್ಲಿ.
ಹೆಂಗ್ ಮಾಡ್ತಾನ. ಚಳಿ, ಭಯಂಕರ ಚಳಿ ಐತೆ. 7 ಗಂಟೆ ಆಯ್ತು ಟೈಮು, ಆದ್ರೂ ಚಳಿ ಆಗ್ತೈತೆ. ಬಾ ಬರ.
ಹೋಗಲಿ.
ಬಾ ಈ ಕಡೆ. ಬರಲ್ಲ ಇವಾಗ, ಅವನ ಜೊತೆಲ್ಲೇ ಆಟ ಆಡೋದು ಇವಾಗ. ಅವನಿದ್ರೆ ಸಾಕು, ಮೇಲ್ ಕುತ್ಕೊಂಡ್ಬಿಟ್ಟು ಆಟ ಆಡೋದು. ಬಾ ಈ ಕಡೆ ಬಾ. ಹಾಂ, ಬಾ ಬಾ ಈ ಕಡೆ ಬಾ ಬಾ ಬಾ.
ಹೋಗು.
ಬರಲ್ಲ ಅಂತಾನೆ, ನೋಡೋಣ ಏನು ಮಾಡ್ತಾ. ಉಂಡು చూద్దాం అట్లే ఉండు. ಏನು ನಿದ್ದೆ ಗೊತ್ತಾಯ್ತಾ?
ಹೋಗು.
ಊಕೊಂಡು ಬಾ. Full deep homework. ಇಲ್ಲಿ ನೋಡಿ, ಚೆನ್ನಾಗಿ ಬರೀತೈತೆ, ರೈಟಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಇಂಗ್ಲೀಷ್ ನಮಗೆ ಬರಲ್ಲ, ಆ ಥರ ಬರೀತದ.
కుంకుమ ఏమన్నా అక్కడ సీను.
ಇದು ನಮ್ಮ ಕಿತ್ತಾಗ್ಲಾದ ಗಣೇಶ, ಯಾರೋ ಗಿಫ್ಟ್ ಕೊಟ್ಟಿದ್ದು ಫಂಕ್ಷನಲ್ಲಿ.
ಅದೇ ಕೂರ್ದೇನು ಗೊತ್ತಿಲ್ಲ.
ಕರಿಯ ಬಂದ ಕರಿಯ.
ಇವಾಗ ಅವನು ಬಂದಿರ್ತಾನೆ, ಬಂದಿಲ್ಲ, ಅಲ್ಲೇ ಅವನು ಅನ್ಸತ್ತೆ. ಚಳಿ ಐತಲ್ಲ, ಅದಕ್ಕೆ ಇಲ್ಲಿ ಈ ಜಾಗ ಬಿಟ್ಟು ಬರೋದೇ ಇಲ್ಲ ಇವನು. ಚಳಿ ಇರೋದಕ್ಕೆ. ಚಳಿ ಇಲ್ಲ ಅಂದ್ರೆ ಓಡಾಡ್ತಾನೆ, ಚಳಿ ಇದ್ರೆ ಮಾತ್ರ ಇಲ್ಲೇ ಕುತ್ಕೊಳ್ಳೋದು, ಇದ್ರ ಹತ್ರ ಬೆಚ್ಚಗಿರೋದು. ಇವಾಗ ಹೋಯ್ತವ್ ನೋಡಿ ಇವಾಗ ಆಟ ಆಡಕ್ಕೆ.
పైన కలయి ಸುಮ್ಮನೆ
ಬಾಯಿ ಮಾತ್ರ ಸುಮ್ಮನೆ ಇರಲ್ಲ, ಸುಮ್ಮನೆ ಕಚ್ಚೋದು ಕಚ್ಚೋದೆ, ಕೈ ಕಚ್ಚೋದು, ಕಾಲು ಕಚ್ಚೋದು, ಪ್ಯಾಂಟ್ ಎಳೆಯೋದು.
ಸುಮ್ಮನೆ ಅಕ್ಕೇತಿರಿ ಕಿಟಕಿ ಕಿಟಕಿ.
ಇಲ್ಲಿ ನೋಡಿ, ಈ ಕಡೆ ನೋಡು, ಇಡಿ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಬರ
ಅಲ್ಲಿ ನೋಡು, ಅಲ್ಲಿ ನೋಡು.
ಬ. ಹಾಂ ಹಾಂ ನೋಡಿ ನೋಡಿ ಹಿಂಗೆ ಹೆಂಗೆ ಮಾಡ್ತೀನಿ.
ಸही ಅಂತಿಲ್ಲ.
ಓ, ಕೋಪ ಬಂದ್ಬಿಡ್ತಾ ಅದಕ್ಕೆ.
ನೋಡಿ ನೋಡಿ
ಕೋಪ ನೋಡಿ ಹೆಂಗ್ ಬರ್ತೈತೆ ಅದಕ್ಕೆ, ಬಿಡಲ್ಲ ಇವಾಗ.
ಮಾ ಇದು ಜೋರು ದೇಕೆ.
ಏಯ್,
ಅಲ್ಲಿ ನೋಡಲಿ. ಏ ಇಲ್ಲಿ ಅಲ್ಲಿ ಅಕ್ಕకి ಕೊರಕನಿಗೆ ಹೋಗ್ತದ್ದಿರಿ ఇప్పుడు.
ನಮ್ಮ ಮನೆಯವ್ರು ಅವಾಜ್ ಹಾಕಿದ್ರೆ ಹಂಗೆ ಈ ಕಡೆ ಬರ್ತದೆ, ನಾವು ಅವಾಜ್ ಹಾಕಿದ್ರೆ ಹೋಗೋದೇ ಇಲ್ಲ. ಇವಾಗ ಬಂತು ನೋಡಿ, ನನ್ನ ಹತ್ರ ಬರಬೇಡ, ಅವಾಗ ಕರೆದ್ರೆ ಬಂದಿಲ್ಲ, ಹೋಗ್.
ಏಯ್.
ಹುಡುಗರೆಲ್ಲ ಹೋಗ್ಬಿಟ್ರು. ಹುಡುಗರು ಇದಕ್ಕೆ ಸೈಲೆಂಟಾಗಿ ಕೂತ್ಕೊಬಿಟ್ಟ, ಇಲ್ಲಾಂದ್ರೆ ಏನೋ ಒಂದು ತೀಟೆ ಮಾಡ್ತಾ ಇದ್ದ. ಇವಾಗ ನೋಡಿ ಸೈಲೆಂಟಾಗಿ ಎಷ್ಟು ಸೈಲೆಂಟಾಗಿ ಕೂತವನೆ. ಇವಾಗ ನಮ್ಮ ಹುಡುಗ ಬಂದ, ಮತ್ತೆ ಸ್ಟಾರ್ಟ್ ಮಾಡುತ್ತೆ ಇವಾಗ. ಮನೆಗೆ ತಗೊಂಡು ಹೋಗ್ಬೇಕು ಅನ್ಕೊಂಡೆ, ಮತ್ತೆ ದಾರಿಯಲ್ಲಿ ಏನೇ ಶುರು ಮ್ಯೂಸಿಕ್ ಸ್ಟಾರ್ಟ್ ಮಾಡ್ದೆ ನೋಡಿ. ಮೇಲೆ ಹತ್ತು ಕೂತ್ಕೊಂತಾನೆ ನೋಡಿ ಇವಾಗ. ಒಟ್ನಲ್ಲಿ ಕೆಳಗಡೆ ಕೂತ್ಕೊಳ್ಳಲ್ಲ, ಮನುಷ್ಯ ಇದ್ದರೆ ಮೇಲೆ ಕೂತ್ಕೊಳ್ಬೇಕು ಅವ್ನಿಗೆ. ಕಚ್ತಾನೆ, ಏಯ್
ಏಯ
ಕಚ್ಚೋದು ಮಾತ್ರ ಬಿಡಲ್ಲ ಇವನು.
ಏಯ
ನೀರ್ನೇ.
ಏಯ
ಈ ಕಡೆ ಹಂಗೆ ಕಚ್ಚೋದು.
ಏಯ ಏಯ, ನಡೆ ನಡೆ ಒಳಗಡೆ.
ಸೇರ್ಕೊಂಡ ಅವನ ಮನೆಗೆ.